ನಾನು BR Ramegowda. ನನಗೆ 84 ವರ್ಷಗಳಾಗಿದೆ. ಬಹುಶಃ ಈ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ ಬಂದು 35 ವರ್ಷಗಳ ಮೇಲಾಯಿತು. ಆದ್ರಿಂದ ನಾನು ಇವತ್ತಿನ ದಿವಸ ಈ ಮಧುಮೇಹದ ಸಮಸ್ಯೆಗಳು ಮತ್ತು ಅವುಗಳ ಪರಿಹಾರದ ಬಗ್ಗೆ ಮಾತನಾಡ್ತೇನೆ. ಸಾಮಾನ್ಯವಾಗಿ ಸಕ್ಕರೆ ಕಾಯಿಲೆ ಬಂತು ಅಂದ್ರೆ ಯಾರಿಗೇ ಆಗಲಿ ಬಹಳ ಹೆದರಿಕೆ ಆಗ್ತದೆ. ಯಾಕೆಂದ್ರೆ ಸಕ್ಕರೆ ಕಾಯಿಲೆ ವಾಸಿಯಾಗೋ ಕಾಯಿಲೆ ಅಲ್ಲ, ಅದು ಜೀವನದುದ್ದಕ್ಕೂ ಸಹ ಇದ್ದೇ ಇರ್ತದೆ. ಅದನ್ನು ನಿಯಂತ್ರಣ ಮಾಡ್ಬೋದಷ್ಟೇ, ಅದನ್ನು ಸಂಪೂರ್ಣವಾಗಿ ವಾಸಿ ಮಾಡೋಕ್ಕಾಗಲ್ಲ. ಆದ್ರಿಂದ ಜನ ಎದುರುಗೊಳ್ತಾರೆ, ಸಕ್ಕರೆ ಕಾಯಿಲೆ ಬಂತು ಅಂದ್ರೆ ಏನಪ್ಪ ಅಂತ. ಎದುರ್ಬೇಕಾದ ಅವಶ್ಯಕತೆ ಇಲ್ಲ, ನಿಯಂತ್ರಣ ಮಾಡೋಕೆ ದಾರಿಗಳಿವೆ. ಯಾಕೆ ನಿಯಂತ್ರಣ ಮಾಡೋದು? ಸಕ್ಕರೆ ಕಾಯಿಲೆ ಬಂದ್ರೆ ವ್ಯವಸ್ಥಿತವಾಗಿ ಕಾಲಕ್ಕನುಗುಣವಾಗಿ ವೈದ್ಯರ ಸಲಹೆ ಪಡೆದು, ವೈದ್ಯರು ಕೊಡ್ತಕ್ಕಂಥ ಔಷಧಿನೂ ತಗೊಂಡು, ವೈದ್ಯರು ಕೊಡ್ತಕ್ಕಂಥ ಔಷಧಿ ಮಾತ್ರೆ ಆಗಿರ್ಬೋದು, ಇನ್ಸುಲಿನ್ ಆಗಿರ್ಬೋದು, ಅದನ್ನ ಊಟಕ್ಕಿಂತ ಸ್ವಲ್ಪ ಮೊದಲು ಅಥವಾ ಊಟ ಮಾಡಿದ ಕೂಡಲೇ ತಗೊಂಡ್ರೆ ಆದ್ರೆ ನಮ್ಮ ಸಕ್ಕರೆನ ನಾವು ನಿಯಂತ್ರಣ ಮಾಡೋದು, ರಕ್ತದ ಸಕ್ಕರೆನ ನಿಯಂತ್ರಣ ಮಾಡ್ಬೋದು. ರಕ್ತದ ಸಕ್ಕರೆ ನಿಯಂತ್ರಣ ಮಾಡ್ಕೊಂಡು ನಾವು ಇದ್ದಿದ್ದೇ ಆದ್ರೆ ನಾವು ಯಾವುದೇ ಸಮಸ್ಯೆನೂ ಬರೋದಿಲ್ಲ. ಇಲ್ಲದೇ ಇದ್ರೆ, ಆ ನಿಯಂತ್ರಣ ಇಲ್ಲದೇ ಇದ್ರೆ ನಮಗೆ ಅನೇಕ ಸಮಸ್ಯೆಗಳು ಉದ್ಭವವಾಗ್ತದೆ. ಸಾಮಾನ್ಯವಾಗಿ ಸಕ್ಕರೆ ಇದೆ ಅಂತ ಯಾಕೆ ತಿಳಿಯೋದು ನಮಗೆ? ನಾವು ಬೆಳಗ್ಗೆ ಎದ್ದು ಕೂಡಲೇ ಏನೂ ತಗೊಳ್ದೆ ರಕ್ತದ ಪರೀಕ್ಷೆ ಮಾಡಿದ್ರೆ ರಕ್ತದಲ್ಲಿ 100ಕ್ಕಿಂತ ಕಡಿಮೆ ಯೂನಿಟ್ಸು ಶುಗರ್ ಇದ್ರೆ ಅಥವಾ ಊಟ ಆದಮೇಲೆ 150ಕ್ಕಿಂತ ಕಡಿಮೆ ಇದ್ದರೆ ಅಂಥವ್ರಿಗೆ ಸಕ್ಕರೆ ಕಾಯಿಲೆ ಇಲ್ಲ ಅಂತ ಅರ್ಥ. ಆದರೆ 100ಕ್ಕಿಂತ ಮೇಲೆ ಇದ್ದು ಊಟ ಮಾಡದೇ ಇದ್ದಾಗ ಅಥವಾ ಊಟ ಮಾಡಿದ್ದಾದಮೇಲೆ 150 ಮೇಲೆ ಹೋಗಿದ್ರೆ, 150, 170, 180 ಹೀಗೋದ್ರೆ ಸಕ್ಕರೆ ಇದೆ ಅಂತ ಅರ್ಥ, ಸಕ್ಕರೆ ಕಾಯಿಲೆ ಇದೆ ಅಂತ. ಆಗ ನಾವು ಡಾಕ್ಟರ್ನ ಕೇಳಿ ಅವ್ರು ಕೊಡ್ತಕ್ಕಂಥ ಔಷಧಿನ ತಗೊಳ್ಬೇಕು, ಅದನ್ನ ವ್ಯವಸ್ಥಿತವಾಗಿ ತಗೊಳ್ಬೇಕು. ಅದ್ರ ಜೊತೆಗೆ ನಾನಾಗಲೇ ಹೇಳಿದ್ದೇನೆ, ಊಟ ತಿಂಡಿ ಇವೆಲ್ಲವನ್ನು ನಿಯಂತ್ರಣ ಮಾಡಿದ್ದೇ ಆದರೆ ನಾವು ರಕ್ತದ ಸಕ್ಕರೆಯನ್ನು ಸರಿಯಾಗಿ ಇಟ್ಕೊಳ್ಬಹುದು. ರಕ್ತದ ಸಕ್ಕರೆ ಇಟ್ಕೊಳ್ಳೋದ್ರಿಂದ ಏನೂ ತೊಂದರೆ ಇಲ್ಲ. ಆದರೆ ಈ ರಕ್ತದ ಸಕ್ಕರೆ ಜೊತೆಗೆ ಸಮಸ್ಯೆ ಬರೋದು ಎಲ್ಲಿ ಅಂದರೆ, ಇದು ಭಾಳಷ್ಟು ಅವ್ಯವಸ್ಥಿತವಾಗಿ ಔಷಧಿ ತಗೊಳ್ಳೋದು, ಅವ್ಯವಸ್ಥಿತ ಜೀವನ ಮಾಡೋದು ಮಾಡಿದ್ದೇ ಆದರೆ ಅನೇಕ ಸಮಸ್ಯೆಗಳು ಉಂಟು ಮಾಡ್ತದೆ ಸಕ್ಕರೆ ಕಾಯಿಲೆ. ಆ ಸಕ್ಕರೆ ಕಾಯಿಲೆ ಉಂಟು ಮಾಡೋ ಸಮಸ್ಯೆಗಳಲ್ಲಿ ನಾವು ಭಾಳ ಬೇಗ ಯೋಚನೆ ಮಾಡಬೇಕಾದ್ದು ಅಂದರೆ ರಕ್ತದ ಸಕ್ಕರೆ ಅಂಶ. ಸಕ್ಕರೆ ಅಂಶ ನಾನು ಆಗಲೇ ಹೇಳ್ದಾಗೆ ಊಟ ಮಾಡೋದಕ್ಕೆ ಮೊದಲು 100, ಊಟ ಆದಮೇಲೆ 150, 140 ಮೇಲೆ ಇದ್ದರೂ ಪರವಾಗಿಲ್ಲ. 150 ಮೇಲೆ ಹೋದರೆ ಸಕ್ಕರೆ ಇದೆ ಅಂತ ಅರ್ಥ. ಈ ಸಕ್ಕರೆ ಅನೇಕ ಸಾರಿ ಔಷಧಿ ತಗೊಳ್ಳೋದು ಹೆಚ್ಚು ಕಡಿಮೆ ಆಗಿ ಅಥವಾ ಔಷಧಿ ಜಾಸ್ತಿ ತಗೊಳ್ಳದೆ ಕಡಿಮೆ ತಗೊಂಡು ನಮ್ಮ ಆಹಾರ ಪದ್ಧತಿ ಉಪಯೋಗಿಸ್ದಿರ ಸಿಕ್ಕಾಪಟ್ಟೆ ತಿಂದು ಯಾವುದೇ ವ್ಯಾಯಾಮ ಇಲ್ಲದೆ ಇದ್ದಿದ್ದೇ ಆದರೆ ಇದರ ಸಕ್ಕರೆ ಅನೇಕ ಸಾರಿ ಭಾಳ ಹೆಚ್ಚು ಕಡಿಮೆ ಆಗ್ತದೆ. ಹೆಚ್ಚು ಕಡಿಮೆ ಆಗಿ ಅನೇಕ ಸಾರಿ ನೀವು ಸಕ್ಕರೆ ಜಾಸ್ತಿ ತಗೊಂಡು, ಸಕ್ಕರೆಗೆ ಔಷಧಿ ಜಾಸ್ತಿ ತಗೊಂಡು ಅಥವಾ ಅದು ನಿಯಂತ್ರಣ ಮಾಡದೆ ಹೋದರೆ ಅನೇಕ ಸಾರಿ ಸಕ್ಕರೆ ಇರೋರು ಈ ಸಕ್ಕರೆ ರಕ್ತದ ಸಕ್ಕರೆ ಅಂಶ ಕೆಳಗಡೆ ಹೋಗ್ಬಿಡ್ತದೆ. ರಕ್ತದ ಸಕ್ಕರೆ ಅಂಶ ಕೆಳಗಡೆ ಹೋದರೆ ಅದು ಬಹಳ ತಾಪತ್ರಯ ಉಂಟು ಮಾಡ್ತದೆ. ಹೇಗೆ ಅಂದರೆ ಗ್ಲೋಸೋಮಿಯಾ ಅಂತಾರೆ ಅದನ್ನ. ಅದು ಹೇಗೆ ಅಂದರೆ ಈ ರಕ್ತದ ಸಕ್ಕರೆ ಕಡಿಮೆ ಆದರೆ 60ಕ್ಕಿಂತ ಕಡಿಮೆ ಆಗ್ತದೆ ಅಂತಾದರೆ ಕಣ್ಣಲ್ಲಿ ದೃಷ್ಟಿ ಕಮ್ಮಿ ಆಗ್ತದೆ, ಕಣ್ಣಲ್ಲಿ ನೀರು ಬರ್ತದೆ, ದೇಹದಲ್ಲಿ ಕೈ ಕಾಲು ಜೋಮ್ ಬರ್ತವೆ, ಗೊತ್ತಾಯ್ತಾ, ನೀರಡಿಕೆ ಆಗುತ್ತೆ, ಸುಸ್ತಾಗುತ್ತೆ. ಅನೇಕ ಸಾರಿ ಭಾಳ ಕಡಿಮೆ ಆಗಿಬಿಟ್ರೆ ಮೂರ್ಛೆ, ಜ್ಞಾನ ತಪ್ಪೋದು ಉಂಟು. ಇದು ಆಗದೇ ಇರಬೇಕಾದ್ರೆ ನಾವು ಏನು ಮಾಡಬೇಕು? ತಕ್ಷಣ ಸಕ್ಕರೆ ಟೆಸ್ಟ್ ಮಾಡಿ ಅದು ಕಡಿಮೆ ಆಗ್ತಾಯಿದೆ ಅಂತಂದಾಗ ಜೋಬಲ್ಲಿ ಒಂದು ಸ್ವಲ್ಪ ಬೆಲ್ಲನೋ ಸಕ್ಕರೆನೋ ಅಥವಾ ಚಾಕ್ಲೇಟು ಇಂತಿಟ್ಕೊಂಡು ತಗೊಳ್ಬೇಕು. ಯಾವಾಗ ನಮ್ಮ ದೇಹದ ನಾವು ತಗೊಳ್ಳೋ ಆಹಾರದಲ್ಲಿ ಸಕ್ಕರೆ ಕಡಿಮೆ ಆಗ್ತಾ ಇದ್ದಂಗೆ ಅದನ್ನ ತಗೊಳ್ಳೋದಕ್ಕೋಸ್ಕರ ಇದು ಮಾಡಬೇಕು. ಇಲ್ದಿರೆ ಮೈಯೆಲ್ಲ ಬೆವರು ಬಂದು ಜ್ಞಾನ ತಪ್ಪೋ ಅವಶ್ಯಕತೆ ಇರ್ತದೆ, ಸಾಧ್ಯತೆ ಇರ್ತದೆ. ಅದಕ್ಕೋಸ್ಕರ ನಾವು ಈ ರಕ್ತದ ಸಕ್ಕರೆ ಕಡಿಮೆ ಆಗದಂತೆ ಎಚ್ಚರಿಕೆ ವಹಿಸಬೇಕು. ಅಷ್ಟೇ ಅಲ್ಲ, ರಕ್ತದ ಸಕ್ಕರೆ ಹೆಚ್ಚಾಗ್ತಾ ಇದ್ದರೆ ಇದನ್ನ ನಿಯಂತ್ರಣ ಮಾಡದೇ ಇದ್ದರೆ, ಸಕ್ಕರೆ ನಿಯಂತ್ರಣ ಮಾಡದೇ ಇದ್ದರೆ ನಮ್ಮ ಹೃದಯಕ್ಕೂ ಸಹ ಭಾಳ ತೊಂದರೆ ಆಗುತ್ತೆ, ಹೃದ್ರೋಗ ಬರುತ್ತೆ. ಈ ಹಾರ್ಟ್ ಅಟ್ಯಾಕ್ ಅಂತೀವಲ್ಲ, ಹಾರ್ಟ್ ಅಟ್ಯಾಕು. ಈ ಹಾರ್ಟ್ ಅಟ್ಯಾಕ್ ಬರದೇ ಇರಬೇಕಾದ್ರೆ ಆಗಾಗ್ಗೆ ಶುಗರ್ ಬಂದಿರತಕ್ಕಂಥವರು, ಮಧುಮೇಹ ಇರತಕ್ಕಂಥವರು ಆಗಾಗ್ಗೆ ಡಾಕ್ಟ್ರನ್ನ ಕಂಡು ಹೃದಯದ ಟೆಸ್ಟ್ ಮಾಡಿಸ್ಕೊಳ್ಬೇಕು. ECG ಮಾಡಿ ನಮ್ಮ ಹೃದಯ ಹೇಗಿದೆ ಅಂತ ನೋಡಬೇಕು. ಇಲ್ಲದೇ ರಕ್ತ ಈ ಡಯಾಬಿಟಿಸ್ ಬಂದಿರೋರಿಗೆ ಈ ಹೃದಯದ ರೋಗಗಳು ಬರೋದು ಸಹಜ, ಸಾಮಾನ್ಯ. ಇದನ್ನು ಸಹ ನಾವು ನಿಯಂತ್ರಣ ಮಾಡಬೇಕಾದ್ರೆ ಭಾಳ ಓಡಾಡಬೇಕಾಗ್ತದೆ. ಮತ್ತು ಈ ಹೃದಯ ಸಕ್ಕರೆ ಜಾಸ್ತಿ ಆಗ್ತಾ ಇದ್ದಂಗೆ ನಮ್ಮ ದೇಹದಲ್ಲಿ ಹೃದಯಕ್ಕೆ ಹೋಗ್ತಕ್ಕಂಥ ರಕ್ತ ಏನಿದೆ ಅಥವಾ ಹೊರಗಡೆ ಬರ್ತಕ್ಕಂಥ ರಕ್ತ ಏನಿದೆ, ಆ ರಕ್ತನಾಳಗಳ ಒಳಗಡೆ ಈ ಕೊಬ್ಬಿನ ಅಂಶ ಸೇರಿ ರಕ್ತನಾಳಗಳು ಕಡಿಮೆ ಆಗ್ತವೆ. ಆ ರಕ್ತನಾಳ ಕಡಿಮೆ ಆದಾಗ ಹೃದಯದಿಂದ ರಕ್ತ ಹೊರಗಡೆ ಹೋಗಬೇಕಾದ್ರೆ ಅದಕ್ಕೆ ಪ್ರೆಷರ್ ಜಾಸ್ತಿ ಆಗಬೇಕಾಗ್ತದೆ. ಹಾಗೇ ಪ್ರೆಷರ್ ಜಾಸ್ತಿ ಆದಾಗ ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತದೆ. ಬ್ಲಡ್ ಪ್ರೆಷರ್ ಜಾಸ್ತಿ ಆಗ್ತಾ ಹೋಗಿ ಅದು ನಾವು ಕರೆಕ್ಟಾಗಿ ನಿಯಂತ್ರಣ ಮಾಡದೇ ಇದ್ದರೆ ಹಾರ್ಟ್ ಅಟ್ಯಾಕ್ ಆಗೋದು ಸಹಜ ಆಗ್ತದೆ. ಅದಕ್ಕೋಸ್ಕರ ಹೃದಯದ ಬಗ್ಗೆಯೂ ಸಹ ಭಾಳಷ್ಟು ಟೆಸ್ಟ್ಗಳು ಮಾಡಬೇಕು ಮತ್ತು ಅದನ್ನು ನಾವು ನಿಯಂತ್ರಣ ಮಾಡಬೇಕು. ಅದೇ ರೀತಿಯಲ್ಲಿ ಮೂತ್ರಪಿಂಡಗಳು ನಮ್ಮ ದೇಹದಲ್ಲಿ ಈ ಸಕ್ಕರೆ ಜಾಸ್ತಿ ಆದಾಗ ನಮ್ಮ ಮೂತ್ರಪಿಂಡಗಳು ಸಹ ವೈಫಲ್ಯವನ್ನು ಎದುರಿಸ್ತವೆ. ಯಾಕೆ ಅಂದರೆ ರಕ್ತದ ನಾಳಗಳು ಕಡಿಮೆಯಾಗಿ ರಕ್ತ ಬರೋದರಲ್ಲಿ ಅನೇಕ ಕಲ್ಮಶಗಳು ಸಹ, ಟಾಕ್ಸಿನ್ಸ್ ಸಹ ಸೇರ್ಕೊತವೆ. ಯಾವಾಗ ಟಾಕ್ಸಿನ್ಸ್ ಜಾಸ್ತಿ ಆಗ್ತವೆ ಆಗ ಹೃದಯದ ಕೆಲಸ, ಮೂತ್ರಪಿಂಡಗಳ ಕೆಲಸ ಹೆಚ್ಚು ಕಡಿಮೆ ಆಗ್ತದೆ. ಈ ಮೂತ್ರಪಿಂಡಗಳಿಗೆ ತೊಂದರೆ ಆಗಿದೆ ಅಂತ ನಮ್ಗೆ ಯಾಕೆ ಗೊತ್ತಾಗೋದು? ನಮ್ಮ ಕಾಲುಗಳು ಊತ ಬಂದಾಗ ಮತ್ತು ಕಾಲುಗಳು ಊತ ಬಂದು ನಮ್ಮ ರಕ್ತ ಸಂಚಲನ ಸರಿಯಾಗಿ ಆಗದೇ ಇದ್ದಾಗ ಮತ್ತು ಭಾಳಷ್ಟು ಸಾರಿ ಮೂತ್ರ ವಿಸರ್ಜನೆಗೆ ಅಂದರೆ ಮೂತ್ರ ವಿಸರ್ಜನೆಗೆ ಹೋಗ್ಬೇಕಾಗಿ ಬಂದರೆ ಮತ್ತು ಮೂತ್ರ ವಿಸರ್ಜನೆ ಮಾಡುವಾಗ ಉರಿ ಆದರೆ ಮತ್ತು ಮೂತ್ರ ವಿಸರ್ಜನೆ ಮಾಡೋ ಜಾಗದಲ್ಲಿ ಸೋಂಕು ಅಂದರೆ ಇನ್ಫೆಕ್ಷನ್ ಆದರೆ ಆಗ ಈ ಮೂತ್ರಪಿಂಡಗಳ ಕೆಲಸ ಸರಿಯಾಗ್ತಾ ಇಲ್ಲ ಅಂತ ಅರ್ಥ ಆಗ್ತದೆ. ಮೂತ್ರಪಿಂಡಗಳ ಕಾರ್ಯನೂ ಸಹ ನಾವು ಸರಿಯಾಗಿ ನಿಯಂತ್ರಣ ಮಾಡಬೇಕಾದ್ರೆ ಆಗಾಗ್ಗೆ ಡಾಕ್ಟರ್ ಹತ್ರ ಹೋಗಿ ಮೂತ್ರಪಿಂಡಗಳ ಬಗ್ಗೆಯೂ ಸಹ ಟೆಸ್ಟ್ ಮಾಡಿಸ್ಬೇಕಾಗ್ತದೆ. ಅದೇ ರೀತಿ ಸಕ್ಕರೆ ಕಾಯಿಲೆ ಬಂದವ್ರಿಗೆ ಮತ್ತೊಂದು ದೊಡ್ಡ ಸಮಸ್ಯೆ ಅಂದರೆ ಕಣ್ಣುಗಳ ಸಮಸ್ಯೆ. ಕಣ್ಣಿನ ದೃಷ್ಟಿ ಕಡಿಮೆ ಆಗ್ತಾ ಹೋಗ್ತದೆ. ಯಾವಾಗ ಸಕ್ಕರೆ ನಿಯಂತ್ರಣ ಬರಲ್ಲ ಆವಾಗ ಕಣ್ಣಿನ ದೃಷ್ಟಿ ಕಡಿಮೆ ಆಗಿ ಕಣ್ಣಲ್ಲಿರ್ತಕ್ಕಂಥ ನರಗಳಲ್ಲಿ ಸಹ ರಕ್ತಸ್ರಾವ ಆಗ್ತದೆ. ರಕ್ತಸ್ರಾವ ಆದಾಗ ಅದನ್ನು ನಾವು ಏನು ಮಾಡ್ತಾರೆ, ಎಲೆಕ್ಟ್ರಾನಿಕ್ಸ್ ಯೂಸ್ ಮಾಡಿ ಅದನ್ನು ಆ ನಾಳಗಳಲ್ಲಿ ಸೋರ್ತಕ್ಕಂಥ ರಕ್ತನ ನಿಲ್ಲಿಸ್ತಾರೆ. ಅದಕ್ಕೆ ರೆಕ್ಟೋಪತಿ ಅಂತ ಹೇಳ್ತೀರಿ, ಐಸ್ದು ರೆಕ್ಟೋಪತಿ. ಅದನ್ನ ನಾವು ಸರಿಯಾಗಿ ಮಾಡಬೇಕಾಗ್ತದೆ. ಆಗ ಮಾತ್ರ ಕಣ್ಣಿನ ದೃಷ್ಟಿ ಕಡಿಮೆ ಆಗೋದು ನಿಲ್ತದೆ. ಬಟ್ ಕಣ್ಣಿನ ದೃಷ್ಟಿ ಕಡಿಮೆ ಆಗದೇ ಇರಬೇಕಾದ್ರೆ ನಮ್ಮ ರಕ್ತದ ಸಕ್ಕರೆನ ಸರಿಯಾಗಿ ಇಡಲೇಬೇಕು. ಸಕ್ಕರೆ ಯಾವಾಗ ಸರಿಸಮನಾಗಿರ್ತದೆ ಆವಾಗ ಕಣ್ಣಿನ ಸಮಸ್ಯೆ ಬರೋಲ್ಲ. ಎಷ್ಟೇ ಔಷಧಿ ತಗೊಂಡ್ರೂ ಸಹ ಈ ಡಯಾಬಿಟಿಸ್ ಸಕ್ಕರೆ ಕಾಯಿಲೆ ನಾವು ನಿಯಂತ್ರಣ ಮಾಡದೇ ಇದ್ದರೆ ಕಣ್ಣಿನ ದೃಷ್ಟಿ ಖಂಡಿತವಾಗಲೂ ಸಹ ಕಡಿಮೆ ಆಗ್ತಾ ಆಗ್ತಾ ಹೋಗಿ ಕಣ್ಣು ಹೋಗ್ತಕ್ಕಂಥ ಅವಕಾಶ ಸಾಧ್ಯತೆಗಳು ಇರ್ತವೆ. ಇದನ್ನು ನಾವು ನಿಯಂತ್ರಣ ಮಾಡಲೇಬೇಕಾಗ್ತದೆ. ಅದಕ್ಕೋಸ್ಕರ ಆ ಟೆಸ್ಟ್ಗಳು ಮಾಡಲೇಬೇಕು. ಡಾಕ್ಟ್ರ್ ಹತ್ರ ಹೋಗಿ ರೆಕ್ಟೋಪತಿ ಟೆಸ್ಟ್ ಮಾಡಿಸ್ಬೇಕು. ಅದೇ ರೀತಿ ಇನ್ನೊಂದು ದೊಡ್ಡ ಸಮಸ್ಯೆ ಅಂದರೆ ಸಕ್ಕರೆ ಕಾಯಿಲೆ ಬಂದರೆ ನರಗಳು, ನಮ್ಮ ನರಗಳಲ್ಲಿ ರಕ್ತ ಸಂಚಾರ ಭಾಳ ಕಡಿಮೆ ಆಗ್ತದೆ. ರಕ್ತ ಸಂಚಾರ ಕಡಿಮೆ ಯಾವಾಗ ಆಗ್ತದೆ, ಸರಿಯಾಗಿ ದೇಹದಲ್ಲಿ ರಕ್ತ ಪ್ರವಹಿಸೋದಿಲ್ಲ, ಆಗ ಅನೇಕ ಸಮಸ್ಯೆಗಳು ಉತ್ಪತ್ತಿ ಆಗ್ತದೆ. ಅದರಲ್ಲಿ ಬಹಳ ದೊಡ್ಡ ಸಮಸ್ಯೆ ಅಂತಂದರೆ ರಕ್ತದ ಭಾಗ, ಕೆಳಭಾಗ ಅಂದರೆ ನಮ್ಮ ಕಾಲುಗಳು, ಕಾಲು ಬೆರಳುಗಳಿಗೆ ರಕ್ತ ಹೋಗೋದು ಕಡಿಮೆ ಆಗ್ತದೆ. ಹಾಗಾದಾಗ ಅವು ಜೋಮಿಡ್ಕೊಂಡಂಗೆ ಆಗ್ತವೆ. ಅಲ್ಲಿ ನಮ್ಮ ಮುಟ್ಟಿದ್ರೂ ಸಹ ಗೊತ್ತಾಗೋದಿಲ್ಲ ಏನಾಗ್ತಾಯಿದೆ ಅಂತ. ಅಂಥ ಸಂದರ್ಭದಲ್ಲಿ ಅದನ್ನ ನಾವು ತಕ್ಷಣ ಎಚ್ಚರಿಕೆ ಪಡೆದು ಡಾಕ್ಟ್ರ್ ಹತ್ರ ಹೋಗದೇ ಇದ್ದರೆ ಅಲ್ಲಿ ಏನಾದರೂ ಗಾಯ ಆದರೆ ಆ ಗಾಯಗಳು ವಾಸಿ ಆಗೋದಿಲ್ಲ. ಯಾವಾಗ ಗಾಯ ವಾಸಿ ಆಗೋಲ್ಲ, ಹಾಗೇ ಬಿಟ್ಟಿದ್ದೇ ಆದರೆ ಆ ಭಾಗ ಕೊಳೆಯೋಕ್ಕೆ ಪ್ರಾರಂಭ ಆಗ್ತದೆ. ಈ ಕೊಳೆಯೋಕ್ಕೆ ಪ್ರಾರಂಭ ಆದಾಗ ವಿಧಿ ಇಲ್ಲದೆ ಅದನ್ನ ಕಟ್ ಮಾಡಿ ತೆಗಿಲೇಬೇಕಾಗ್ತದೆ. ಅಂಥ ಸಂದರ್ಭ ಬರೋದ್ರಿಂದ ಈ ಡಯಾಬಿಟೀಸ್ನ ಯಾವಾಗಲೂ ಸಹ ಪ್ರಾಣಕ್ಕೇನು ಆಪತ್ತು ಬರಲ್ಲ. ಇದನ್ನು ನಿಧಾನವಾಗಿ ಕೊಲ್ತಕ್ಕಂಥದ್ದು ಅಂತಾರೆ, ಇದನ್ನ ಸ್ಲೋ ಡೆತ್ ಅಂತಾರೆ. ಯಾಕೆಂದರೆ ಒಂದೇ ಸಲಿಗೆ ಸಕ್ಕರೆ ಕಾಯಿಲೆ ಹೆಚ್ಚು ಕಡಿಮೆ ಆಗೋದು ಯಾರು ಸಾಯಲ್ಲ. ಆದರೆ ನಿಧಾನವಾಗಿ ಎಲ್ಲ ಅಂಗಾಂಗಗಳು ಹೋಗಿ ಹೋಗಿ ಮನುಷ್ಯ ಕಣ್ಣಿಗೆ ದೃಷ್ಟಿ ಕಳ್ಕೊಂಡು, ಗೊತ್ತಾಯ್ತಾ, ಮೂತ್ರಪಿಂಡಗಳ ನಾಶ ಆಗಿ, ಮೂತ್ರಪಿಂಡಗಳ ನಾಶ ಆದರೆ ಯಾವಾಗ ರಕ್ತನ ಡಯಾಲಿಸಿಸ್ ಮಾಡಬೇಕಾಗ್ತದೆ. ಡಯಾಲಿಸಿಸ್ ಮಾಡಿ ಅದನ್ನ ಶುದ್ಧೀಕರಿಸಿ ಹಾಕಬೇಕು, ಇಲ್ಲ ಮೂತ್ರಪಿಂಡಗಳನ್ನ ಬೇರೆಯವರಿಂದ ತಗೊಂಡು ಕಸಿ ಮಾಡಬೇಕು. ಈ ಎಲ್ಲ ಸಮಸ್ಯೆಗಳಾಗೋದ್ರಿಂದ ಸಕ್ಕರೆ ಕಾಯಿಲೆ ಒಂದೇ ಸಾರಿ ಕೊಲ್ಲದೇ ಇದ್ದರೂ ಸಹ ನಿಧಾನವಾಗಿ ಮನುಷ್ಯನ ಕೊಲ್ತದೆ. ಅದಕ್ಕೋಸ್ಕರ ಡಯಾಬಿಟೀಸ್ ಸ್ಲೋ ಡೆತ್ ಅಂತಾರೆ. ಒಂದೇ ಸಾರಿ ಸಾಯಲ್ಲ, ನಿಧಾನವಾಗಿ ಮನುಷ್ಯನ ಸಾಯಿಸ್ತಾರೆ. ಅದಕ್ಕೋಸ್ಕರ ನಾವು ಎಲ್ಲ ಸಮಸ್ಯೆಗಳನ್ನ ಬಗೆಹರಿಸಬೇಕಾದ್ರೆ ಡಯಾಬಿಟೀಸ್ನ ಕಂಟ್ರೋಲ್ ಇಟ್ಕೊಳ್ಬೇಕು. ಅದಕ್ಕೆ ನಾಲ್ಕಾರು ವಿಧಗಳಿವೆ. ನಾಲ್ಕಾರು ವಿಧಗಳು ಅಂದರೆ ವಿಶೇಷವಾಗಿ ನಮ್ಮ ಆಹಾರ, ನಮ್ಮ ಜೀವನದ ವ್ಯವಹಾರ ಮತ್ತು ವ್ಯಾಯಾಮ, ಯೋಗ ಇವೆಲ್ಲವನ್ನೂ ಸರಿಯಾಗಿ ಇಟ್ಕೊಂಡು ಶುಗರ್ನ ಮಾತ್ರ ನಾರ್ಮಲ್ಲಾಗಿಡಬೇಕು. ಯಾವಾಗ ಸಕ್ಕರೆ ಒಂದೇ ಸಮ ಇರ್ತದೆ, ಒಂದೇ ಸಮಸ್ಥಿತಿಯಲ್ಲಿ ಇರ್ತದೆ, ಆಗ ಯಾವುದೇ ಸಮಸ್ಯೆ ಇಲ್ದಿರ ಮನುಷ್ಯ ದೀರ್ಘಕಾಲದಲ್ಲಿ ಬದುಕ್ಬೋದು, ಒಳ್ಳೆಯ ಜೀವನ, ಉತ್ತಮ ಜೀವನ ಮಾಡ್ಬೋದು. ಅದಕ್ಕೋಸ್ಕರ ಸಕ್ಕರೆನ ನಿಯಂತ್ರಣ ಮಾಡಬೇಕು, ಸಕ್ಕರೆ ಕಾಯಿಲೆನ ನಿಯಂತ್ರಣ ಮಾಡಬೇಕು.